ಇವರೆಲ್ಲ ಅಕ್ಕ ತಂಗಿ ಜೊತೆಯಾಗಿ ಬಂದವ್ರೆ. ಏಳು ನಾಗಿನ ಬಂದವಳಿ. ಬರಲಿ ಬರಲಿ ಬಿಡು, ಅದು ಯಾರು ಬರ್ತಾರೆ ಬರಲಿ. ಹೇಳ್ ಕಿಟ್ಟಣ್ಣಯ್ಯ, ಯಾಕಿಲ್ಲ ನಮ್ಮನ್ನು ಕರ್ಸಿದ್ದು ಯಾಕೆ ಹೇಳ್ರಿ ಗೌಡ್ರೆ? ಯಾಕೆ ಬಾರ್ಲಲ್ ತಮ್ಮ ಅಂತೇಳಿ ಹೇಳಿ ಕಳ್ಸಿದ್ರಲ್ಲ, ಅದಕ್ಕೆ ಬಂದಿದ್ದೀವಿ. ಯಾಕೆ ಹೇಳ್ರಿ ಗೌಡ್ರೆ?
ಸಮಾಧಾನ ಸಮಾಧಾನ ಮಾಡ್ಕೊಳಮ್ಮ, ನಾನೆಲ್ಲ ಕೇಳ್ತೀನಿ. ಏನು ವಿಚಾರವಾಗಿ ಏನು ಎಲ್ಲ ನಾನು ತಿಳ್ಕೊಂಡಿದ್ದೀನಿ. ಇವಾಗ ರಂಗಮ್ಮನ ಮನೇಲಿ ದೊಡ್ಡ ಕಳ್ತನ ಆಗಿದೆ ಅಂತೆ. ಅದಕ್ಕೆ ಅವರು ಗೌಡ್ರೆ ಹಿಂಗೆ ಆಗೈತೆ ನನಗೆ ನೋಡಿ, ಇವರೇ ತಾಂಡಿರೋದು, ನನ್ನ ದುಡ್ಡ ಕೊಡಿಸ್ರಿ, ನಾನು ಹೊಲ ಮಾರಿರೋ ದುಡ್ಡು ಅಂತ ಹೇಳಿ ನನಗೆ ಕಂಪ್ಲೇಂಟ್ ಮಾಡೈತೆ. ಅದಕ್ಕೋಸ್ಕರ ನೀವೇನಾದರೂ ಇಲ್ಲಿ ನನಗೆ ಕೊಡಿಸ್ಲಿಲ್ಲ ಅಂದ್ರೆ ನಾನು ಹೋಗಿ ಮುಂದೆ ಏನು ಮಾಡ್ಬೇಕು ಅದನ್ನು ಮಾಡ್ತೀನಿ. ಊರಾಗ ದೊಡ್ಡರಂಬರ ಇದ್ದೀರಾ ಅಂತೇಳಿ ಏನೋ ಹೇಳ್ತಾ ಇದ್ದೀನಿ ಅಂತೇಳಿ ನನಗೆ ಹೇಳೈತೆ. ನೋಡಮ್ಮ ಅದೇನು ಮಾಡ್ತೀರಾ ಅಂತೇಳಿ. ಹ್ಞೂ ಶೈಲಮ್ಮ, ಯಾಕೆ ದುಡ್ಡು ತೊಗೊಂಡಿದ್ದೀರಾ ರಂಗಮ್ಮನ ಮನೇಲಿ? ಅದನ್ನು ವಾಪಸ್ಸು ಕೊಟ್ಬಿಡಿ.
ಯಾರು ಹೇಳಿದ್ ಗೌಡ್ರೆ? ನಾವು ಯಾರ ಮನೆಯಾಗೂ ತಗೊಂಡಿಲ್ಲ. ನಾವಾಯ್ತು ನಮ್ಮ ಕೆಲಸ ಆಯಿತು ಅಮ್ಮಂಗೆ ಇದ್ದೀವಿ. ನಾವು ಯಾರು ತಗೋ ತಗೊಂಬಕ್ಕೆ ಹೋಗಿಲ್ಲ. ನಾವ್ಯಾಕೆ ತಗೊಂಬಕ್ಕೆ ಹೋಗೋಣ? ನಾವು ತಗೊಂಬಂಥದ್ದು ನಮಗೇನು ಬಂದೂ ಇಲ್ಲ, ತಗೊಂಬೋದು ಇಲ್ಲ. ನಾವು ನಾವು ಹಂಗೆ ಹ್ಞೂ ನಾವೇನಕ್ಕೆ ತಗೊಂಬಕ್ಕೆ ಹೋಗೋಣ? ನಾವು ತಗೊಂಬಕ್ಕೆ ಹೋಗಲ್ಲ, ಸುಮ್ಮನೆ ಇದೀವಿ ನಮ್ಮ ಪಾಡಿಗೆ ನಾವು.
ಸುಮ್ಮನಿರಮ್ಮ ಸಾಕು. ರಂಗಮ್ಮ ಅವರು ಎಲ್ಲ ಹೇಳಿದ್ದಾರೆ, ಇವ್ರು ಬಿಟ್ಟರೆ ಯಾರೂ ತಗೊಂಡಿಲ್ಲ. ನಮ್ಮ ಮನೆಯಾಗಿರೋ ಅಂಥ ದುಡ್ಡು ಅರವತ್ತು ಲಕ್ಷ ಇತ್ತು, ಹೊಲ ಮಾರಿರೋದು ಅರವತ್ತು ಲಕ್ಷ ದುಡ್ಡು ಇವರೇ ಎಸ್ಕೇಪ್ ಮಾಡಿಬಿಟ್ಟವ್ರೆ. ಕೋಟ ನೋಟ್ ತೊಗೊಂಬಂದಿಟ್ಟು ಸ್ವಲ್ಪ ಇನ್ನು ಮಿಕ್ಕಿದ್ದೆಲ್ಲ ಎತ್ಕೊಂಡು ಹೋಗ್ಬಿಟ್ಟವ್ರೆ ಎಲ್ಲನ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಲ್ಲ, ಇಂಥವು ಏನಕ್ಕಮ್ಮ ಮಾಡ್ತೀರಾ ಊರಲ್ಲಿದ್ಮೇಲೆ, ಅಕ್ಕಪಕ್ಕದಾಗಿದ್ಮೇಲೆ? ಅಲ್ಲ, ಚೆನ್ನಾಗಿರ್ಬೇಕು ಪ್ರೀತಿ ವಿಶ್ವಾಸದಿಂದ ನಾನು ನಂಬಿಕೆಯಿಂದ ನಾನು ಅಂಬೋದು ಗೊತ್ತಾಗೋದಿಲ್ವ ನಿಮಗೆ? ಹಾಂ, ಚೆನ್ನಾಗಿರ್ಬೇಕು ಅಕ್ಕಪಕ್ಕದಾಗೆ ಅಂತ ಹೇಳಿ ಒಂದೀಟ ನಾನು ನೀವು ಯೋಚನೆ ಮಾಡಲ್ವಲ್ಲಮ್ಮ. ಅಲ್ಲ, ಹಿಂಗೆ ದುಡ್ಡು ಹೊತ್ಕೊಂಬಂದ್ರೆ ಯಾರಾನ ಇನ್ನೊಂದು ದಿನ ನಂಬಿಕೆ ಇಕ್ಕಿ ಒಳಗೆ ಬಿಡ್ಕೊಂತಾರೆ ನಮ್ಮ. ಹಾಂ, ಹಿಂಗೆಲ್ಲ ದುಡ್ಡು ತಗೊಂಬೋದು, ಈ ರೀತಿ ಎಲ್ಲ ಕಳ್ತನ ಮಾಡೋದು, ಈ ರೀತಿ ಎಲ್ಲ ಮಾಡಬಾರ್ದಮ್ಮ, ನೀವು ಮಾಡಿರೋದು ತಪ್ಪು.
ಒಪ್ಕೊಂಬಲ್ ಬಿಡ್ರಿ, ಅವ್ರು ಏನಂದ್ರು ಒಪ್ಕೊಂಬಲ್ಲ. ಅವ್ರು ಎಂತ ಮಾಡಿ ನೋಡಿ ಎಷ್ಟು ಸುಳ್ಳು ಹೇಳ್ತಾರೆ ಬೇಕಾದ್ರೆ ಕೇಳ್ರಿ. ನಾನು ಬಾಯಲ್ಲಿ ಮಾಡ್ತೀನಿ ಅವ್ರ ಬಂಡವಾಳ ಎಲ್ಲನ ನೋಡೋಣ, ಅವ್ರ ಬಾಯಾಗ ಎಷ್ಟೆಷ್ಟು ಸುಳ್ಳು ಹೇಳ್ತಾರೆ, ಹೆಂಗೆ ಹೇಳ್ತಾರೆ ಏನು ಅಂತೇಳಿ. ಅವ್ರು ಬಿಟ್ಟರೆ ಇನ್ಯಾರೂ ತಾಂಡಿಲ್ಲ, ಇವರೇ ತಾಂಡಿರೋದು. ಅಲ್ಲ ನೋಡಿ ಏನು ಬಾಯಿ ಬಡಿತಾರೆ. ಅಲ್ಲ ನೋಡ್ರಿ ನೋಡ್ರಿ, ಕಂಪ್ಲೇಂಟ್ ಕೊಡೋದೇನು ಬೇಡ, ಸುಮ್ಮನಿರಮ್ಮ, ಊರಾಗ ನಾವೆಲ್ಲ ಹೇಳ್ತೀವಿ, ಇಂಥ ವಿಚಾರವ ಎಲ್ಲ ನೀವು ಜಾಸ್ತಿ ಇದು ಮಾಡಬೇಡ್ರಿ ಅಂತ ಹೇಳಿ ಹೇಳಿದ್ರೆ, ಅಲ್ಲ ನೋಡು, ಅಲ್ಲ ನೋಡಿ ಹೆಂಗೆ ಯಾವ ರೀತಿ ಇದನ್ನು ಮಾಡ್ತಾ ಇದ್ದಾರೆ ಇವರು ಅಂತ. ಹ್ಞೂ ನೋಡು, ಬಾಯಿ ಬಡಿಯೋಕ್ಕೆ ಚೆನ್ನಾಗಿದ್ರು ಲಲಿತಮ್ಮ ಏನು ಇದು ಮಾಡ್ತಾಳೆ. ಯಾರಿಗಾನ ಆಗಲಿ ದೊಡ್ಡದ ನ್ಯಾಯ ಹೇಳಕ್ಕೆ ಹೋಗ್ತೀಯಲ್ಲಿ, ನೀನು ಇಂಥ ಕೆಲಸ ಮಾಡಿದೀಯಲ್ಲಿ. ಅಲ್ಲ ಯಾರಿಗನಾಗ್ಲಿ ಹಂಗೆ ಹಿಂಗೆ ಅಂತ ಹೇಳಕ್ಕೆ ಹೋಗ್ತೀಯ, ಯಾರ ಮನೆದ ಒಂದಿಟ್ಟು ಸಿಕ್ಕಿದ್ರೆ ಸಾಕು ಅಲ್ಲೋ ಇಲ್ಲೋ ಓಡಾಡ್ತೀಯ. ಹಾಂ, ಮಾಡೋದು ನೀನು ಇಂಥ ಮಾಡಬಾರ್ದು. ಹ್ಞೂ ಸ್ವಲ್ಪ ಯೋಚನೆ ಮಾಡ್ಬೇಕಣಿ. ಪಾಪ ಅವಳೇನೋ ಹೊಲ ಮಾರಿ ದುಡ್ಡು ಇಕ್ಕೊಂಡವಳಿ ರೀ. ಅಕ್ಕ ತಂಗಿಯರೆಲ್ಲನ ಜೊತೆಯಾಗಿ ಬಂದು ಈಗ ಎದುರ್ಸಕ್ಕೆ ಬರ್ತೀರ. ಇವಳು ನಾಗಿನ ಕಂಡ್ರಾಗಲ್ಲ ಮಂಗಿದ್ಲು. ಹ್ಞೂ ಈಗ ಅವಳು ಬಂದವಳೆ, ಇವಳು ಹಂಗೇನಿ ಈಗ ದುಡ್ಡೈತೆ ತಂಗಿ ತಂಗಿ ಅಂತ ತಂಗಿ ಪರವಾಗಿ ನ್ಯಾಯ ಹೇಳಕ್ಕೆ ಬಂದವಳೆ. ಅಕ್ಕ ತಂಗಿಯರೆಲ್ಲ ಒಂದಾಗಿ ಬಂದು ಏನು ನನ್ನ ಏನು ಮಾಡ್ತೀರಿ ನಮ್ಮನ್ನು? ಹಾಂ, ನಾವು ತಗೊಂಡಿಲ್ಲ ಕಣ್ರಿ, ನಾವು ಹಂಗೆ ಯಾರ್ದು ಮುಟ್ಟಕ್ಕೆ ಹೋಗಲ್ಲ. ಈ ನಾವೆಲ್ಲ ಚೆನ್ನಾಗಿರೋದಕ್ಕೆ ಹಿಂಗೆಲ್ಲ ತಂದು ಇಕ್ಕಾಕ್ ನೋಡ್ತಾ ಇದ್ದೀರಾ ನೀವು. ನಾವು ಯಾತಕ್ಕೆ ತಗೊಂಬಕ್ಕೆ ಹೋಗೋಣ? ನಾವೇನು ತಗೊಂಬಕ್ಕೆ ಹೋಗಿಲ್ಲ.
ಈಗ ನೀವು ತಗೊಂಡಿಲ್ಲ ಅಂತ ಹೇಳ್ತಾ ಇದ್ದೀರಿ, ಇವ್ರು ತಗೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಏನಮ್ಮ ಶೈಲಮ್ಮ, ಏನಕ್ಕೆ ತಗೊಂಡಿದ್ದೀರಿ ನೀವು? ತಗೋಬಾರ್ದಾಗಿತ್ತು. ಹಾಂ, ತಗೊಂಡಿದ್ರೆ ನೀವು ಕೊಟ್ಬಿಡ್ರಿ. ಈಗ ತಗೊಂಡಿಲ್ಲ ಅಂತಾರಮ್ಮ, ಅವ್ರನ್ನ ಏನು ಮಾಡೋಕ್ಕಲ್ಲ ರಂಗಮ್ಮ. ಇವಾಗ ಅವರು ನೋಡಿ ತಗೊಂಡಿಲ್ಲ, ನಾವೇನಕ್ಕೆ ತಗೊಳ್ಳೋಣ ಅಂತ ಅವರು ಹೇಳ್ತಾ ಇದ್ದಾರೆ.
ಅವ್ರು ಹೇಳ್ತಾರೆ ಗೌಡ್ರೆ ತಗೊಂಡಿಲ್ಲ ಅಂತೇಳಿ, ಅವ್ರ ಬಾಯಿಗೆ ಎಷ್ಟು ಸುಳ್ಳು ಬರುತ್ತೆ ಅಂತ ಕೇಳ್ರಿ. ನಿಮ್ಮ ಎದುರಿಗೆ ಅವ್ರ ಬಂಡವಾಳ ಎಲ್ಲ ಬಯಲು ಮಾಡ್ತೀನಿ, ಬಿಡೋದಿಲ್ಲ. ಇವ್ರು ಎಂತಾರೆ ಏನು ಅಂತೇಳಿ ಬಂಡವಾಳ ಎಲ್ಲ ಬಯಲು ಮಾಡ್ತೀನಿ. ಹ್ಞೂ, ಏನೋ ಸುಮ್ಮನಾಗ್ಬಿಡ್ತಾಳೆ ಬಿಡು, ತಗೊಂಡಿಲ್ಲ ಅಂತ ಅಂದಿಟ್ಕೇನೆ ಅಂತ ತಿಳ್ಕೊಬಿಟ್ಟವ್ರೆ. ಈಗ ಯಾರು ತಗೊಂಡ್ರ ಏನೋ ನೋಡಿ ಮಾಡಿ ಮಾತಾಡ್ಬೇಕಣಮ್ಮ, ಸುಮ್ಮನೆ ಮಾತಾಡಿದ್ರೆ ಆಗಲ್ಲ. ಈಗ ಏನೋ ನಿಮ್ಮಂತಕ್ಕೆ ಶೈಲು ಬತ್ತಿದ್ಲು, ಆ ಶೈಲು ಬಂದವಳೆ ಅಂತ ನನ್ನ ತಮ್ಮ ಬಂದರೆ ನಾನು ಬತ್ತಿದ್ದೆ. ಹಿಂಗೆ ಒಬ್ರಿಗೊಬ್ರು ಒಬ್ರಿಗೊಬ್ರು ಏನೋ ಅಂತ ಏನೋ ಮಾತಾಡ್ಸ್ಕೊಂಡು ಚೆನ್ನಾಗಿರೋಣ ಅಂತೇಳಿ ಬರ್ತಾರೆ. ಅದಕ್ಕೆ ಬಂದರೆ ಇವರೇ ತಗೊಂಡವ್ರೆ ಅಂತೇಳಿ ಹಿಂಗೆ ಅವ್ರ ಮೇಲೆ ಸುಳ್ಳು ಸುಳ್ಳು ಅಪರಾಧ ಹೊತ್ಸೋದು ತಪ್ಪು. ಏನೇ ಅಂದ್ರೂ ತಪ್ಪು ತಪ್ಪೇ ಕಣಮ್ಮ ರಂಗಮ್ಮ. ಅದೇ ಮತ್ತೆ ನಾವೇನೋ ವಿಶ್ವಾಸ ಐತೆ ಅಂತ ಹೋಗ್ತೀವಿ ಗೌಡ್ರೆ, ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ, ಬೇರೆ ಏನೂ ಇಲ್ಲ. ನಾವೇನಕ್ಕೆ ತಗೊಂಬಕ್ಕೆ ಹೋಗೋಣ? ನಾನು ನಮ್ಮ ನನ್ನ ಮನೆಯಾಗೆ ನನ್ನ ಗಂಡ ದುಡಿತಾನೆ, ನನ್ನ ಮಕ್ಕಳು ದುಡಿತಾವೆ. ಈಗ ಬಂದ್ರೂ ಒಂದು ಲಕ್ಷ ಎರಡು ಲಕ್ಷ ದುಡ್ಡು ಐತೆ ನಮ್ಮ ಮನೆಯ ಕ್ಯಾಶ್. ಹ್ಞೂ, ನನ್ನ ಮಗ ಸೊಸೆ ದುಡ್ದು ಕಳಿಸ್ತಾರೆ. ಇವತ್ತೆಲ್ಲ ನಾವು ದುಡ್ದು ಇಟ್ಕೊಂಡಿದ್ದೀವಿ. ನಾವು ಇವಳು ದುಡ್ಡೆಲ್ಲ ತಗೊಂಡು ಏನು ಮಾಡಲಿ? ನಮಗೇನು ದುಡ್ಡಿಂದೇನು ಬರ ಇಲ್ಲ, ಏನಿಲ್ಲ. ಹ್ಞೂ, ಅವಳಿಗೂ ಶೈಲುನು ಹೆಂಗೆ ಯಾತ ಒಂದು ಕಷ್ಟಪಟ್ಟು ಅವಳು ಎಲ್ಲಾರ ಒಂದಿನ ಕೆಲ್ಸಕ್ಕೆ ಹೋಗಿ ಯಾವ್ದಾರ ಒಂದು ದುಡ್ಕೊಂಬತ್ತಾಳೆ, ಹೋಟ್ಲಿಗೆ ಹೋಗ್ತಾಳೆ. ಹ್ಞೂ, ತಟ್ಟೆ ಅದು ತೆಗಿಯೋಕು, ಪಾರ್ಸಲ್ ಕಟ್ಕೊಡೋಕು, ಅದಕ್ಕೆಲ್ಲ ಹೋಟ್ಲಿಗೆ ಹೋಗ್ತಾಳೆ. ಹಾಂ, ಅವಳು ಏನೋ ಒಂದು ಕೆಲಸ ಮಾಡ್ಕೊಂಡು ವಾರದಾಗ ಒಂದು ಪಟ್ಟೆ ಎರಡು ಪಟ್ಟೆ ಹಿಂಗೆ ಓಡಾಡ್ಕೊಂಡು ಏನೋ ಒಂದು ಮಾಡ್ಕೊಂಡು ಐದಾಳೆ. ಅವಳು ಅಂದರೆ ಮಾಡ್ಕೊಂಡು ತಿಂಬರ್ನೆಲ್ಲ ನಾ ಇವರೇ ತಗೊಂಡವ್ರು ನಮ್ಮ ದುಡ್ಡು ಅಂದರೆ ಅದು ಹೆಂಗೆ ಸರಿಯಾಗುತ್ತೆ? ಹ್ಞೂ, ನಮಗೇನಾನ ಇದೆಲ್ಲ ಇಡ್ಸಲ್ಲ, ನಾವು ಇದೆಲ್ಲ ನಂಬಲ್ಲ. ಹ್ಞೂ, ನಮ್ಮನ್ನೆಲ್ಲ ಹಿಂಗೆ ಮಾಡಿರೋದು ನಾವೇ ಕೊಡ್ತೀವಿ. ಸುಮ್ಮ ಸುಮ್ಮನೆ ನಮ್ಮ ಮೇಲೆ ಕಳ್ತನದ ಆರೋಪ ಹೊರಿಸ್ತಾಳೆ ಅಂತ ನಾವು ಕಂಪ್ಲೇಂಟ್ ಕೊಡ್ತೀವಿ. ಕೊಡ್ಲೇಳು.
ಇಲ್ಲಣಮ್ಮ ಲಲಿತಮ್ಮ, ನೀನು ಸ್ವಲ್ಪ ಕಡಿಮೆ ಮಾಡಿ ಮಾತಾಡೋದ. ನಾವು ಬಂದಿದ್ದೀವಿ ತಾನೇ, ಹಾಂ ಹೇಳ್ತೀವಿ ಕೇಳಿಸ್ಕ. ಈಗ ತಗೊಂಡಿದ್ರೆ ಕೊಟ್ಬಿಡಿ, ಅವ್ರ ತಗೆ ಸಾಕ್ಷಿ ಐತೆ, ಸಾಕ್ಷಿ ತೋರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಂ, ನೀನು ಹೇಳೋದು ನೋಡಿದ್ರೆ ನೀನೊಂಥರ ಮಾತಾಡ್ತಾ ಇದೀಯ, ಏನು ತಗೊಂಡೇ ಇಲ್ಲ ಅನ್ನೋ ಥರ. ಅಲ್ಲ, ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ ನೀವು? ಹಾಂ, ನೀವು ಮಾಡಿರೋ ತಪ್ಪು ನಿಮ್ಗೆ ಗರ್ವ ಆಗ್ತಿಲ್ವಾ? ನೀವು ಒಪ್ಕೊಳ್ಳೋಕ್ಕಾಗಲ್ವಾ? ನೀವು ಮಾಡಿರೋ ತಪ್ಪು ತಪ್ಪೇನೆ ಕಣಮ್ಮ ಲಲಿತಮ್ಮ, ಅದನ್ನು ಯೋಚನೆ ಮಾಡಬೇಕು. ಸುಮ್ಮನೆ ನೀವು ಮಾತಾಡೋದಲ್ಲ ಇಲ್ಲಿ. ಏನೋ ಇಲ್ಲ ಇದ್ದಾರೆ ಕೇಳ್ತಾರೆ, ಎಷ್ಟೋ ಕೇಳ್ತಾರೆ, ಸುಮ್ಮನೆ ಕೇಳಿಸ್ಕೊಂತ ಇದ್ದಾರೆ ಅಂತ ಬಾಯಿಗೆ ಬಂದಂಗೆ ಮಾತಾಡೋದಲ್ಲ. ನೀವು ತಗೊಂಡಿದ್ದೀರಾ ಅಂತ ಹೇಳ್ತಾ ಇದ್ದಾರೆ, ಅದು ನೆಟ್ಟಿಗೆ ಮಾತಾಡೋ. ನೀನು ತಗೊಂಡಿಲ್ಲ ಏನೋ ಹಂಗೆ ಹಿಂಗೆ ಅಂತ, ತಗೊಂಡಿದ್ದೀಯ ಅಂತ ಅವ್ರು ಹೇಳ್ತಾರೆ, ನಾವು ಸಾಕ್ಷಿ ತೋರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ.
ತೋರಿಸಿರೆ ನಾವು ಹೋಗಿ ತಾಂಬಂದಿರೋದು, ಆ ಕೋಟೆ ನೋಟ್ ಬದಲಾಯಿಸಿರೋದು ಎಲ್ಲ ತೋರಿಸ್ಲೇಳು. ಹ್ಞೂ, ಎಲ್ಲೈತಿ ಸಾಕ್ಷಿ ಏನು ಎತ್ತ ಅಂತ ನಾವು ನೋಡ್ತೀವಿ. ಹ್ಞೂ, ಎಲ್ಲ ಸಾಕ್ಷಿ ಸಮೇತ ತೋರಿಸ್ಬೇಕು. ನಾವೆಲ್ಲನ ಹೋಗಿ ಬದಲಾಯಿಸ್ಕೊಂಬಂದಿರೋದೆಲ್ಲ ತೋರಿಸ್ಬೇಕು. ಬದಲಾಯಿಸ್ಕೊಂಬಂದಿದ್ದೆಲ್ಲ ಎಲ್ಲಿ ತೋರ್ಸೋಕ್ಕಾಗುತ್ತೆ? ನಿಮ್ಮಿಬ್ಬರು ಮಾತಾಡ್ತಿರೋದನ್ನ ನಾನು ರೆಕಾರ್ಡ್ ಮಾಡ್ಕೊಂಡಿದ್ನಿ. ಅಯ್ಯೋ, ರೆಕಾರ್ಡ್ ಯಾರು ಬೇಕಾದ್ರೂ ಎಡಿಟಿಂಗ್ ಮಾಡ್ಬೋದು. ಯಾವ್ದ್ರ ಬೇಕಾದ್ರೂ ವಾಯ್ಸ್ ಓವರ್ ಕೊಟ್ಟು ನಮ್ಮ ವಾಯ್ಸ್ ಹಾಕಿ ಯಾವ ಬೇಕಾದ್ರೂ ಎಡಿಟಿಂಗ್ ಮಾಡ್ಬೋದು. ಅದನ್ನು ನಾನು ನಂಬಲ್ಲ. ಓ, ನಾವಿಬ್ರು ಜೊತೆ ಕುಕ್ಕಂಡೆ ಇಲ್ಲ, ನಾವು ಮಾತಾಡೇ ಇಲ್ಲ. ನಾನು ಇದ್ದಿದ್ದಂಗೆ ಹೇಳ್ತೀನಿ. ಹ್ಞೂ ನಾವಿಬ್ರು ಜೊತೆ ಕುಕ್ಕಂಡೆ ಇಲ್ಲ, ಮಾತಾಡಿಲ್ಲ. ನಾನು ಲಲಿತಾ ಆಂಟಿ ನಡುವೆ ಎಲ್ಲ ನಮ್ಮ ಮನೆ ಹತ್ರಕ್ಕೆ ಬಂದೇ ಇಲ್ಲ. ಸುಮ್ಮನೆ ಕುಕ್ಕಳೆ ಸಾಕು, ಯಾವಾಗಲೂ ಇಪ್ಪತ್ನಾಲ್ಕು ಗಂಟೆ ಅಲ್ಲೇ ಇರ್ತಾಳೆ. ಭಾಗ್ಯಮ್ಗೂ ಗೊತ್ತು ಮಾಡಿರೋದು ನೀವಿಬ್ರು. ಹ್ಞೂ ಭಾಗ್ಯಮ್ಗೂ ಒಂದಿಟ್ಟು ಇಟವಟ ಕೊಡ್ತೀವಿ ಭಾಗ್ಯಮ್ಮ, ಯಾರ ತಗು ಏನು ಹೇಳ್ಬೇಡ್ರಿ ಅಂತ ಹೇಳಿರೋದು ಇವರೆಲ್ಲ ಭಾಗ್ಯಮ್ಗೆ. ಪಾ ದೇವ್ರೆ ದೇವ್ರೆ, ಏನು ಸುಳ್ಳಪ್ಪ ಇದು? ನನಗಂತೂ ಈ ಸುಳ್ಳ ಕೇಳೋಕ್ಕಾಗ್ತಿಲ್ಲ, ಸುಳ್ಳು ಕೇಳೋಕ್ಕಾಗ್ತಿಲ್ಲ ನನಗೆ. ಯಪ್ಪ ದೇವ್ರೆ, ನಮ್ಮ ಮೇಲೆ ಇಂಥ ಅಪರಾಧನೆ ಅಲ್ಲ. ಏಳು ಭಾಗ್ಯಮ್ಮ, ನಾವೇನು ಇಂಥದ್ದೆಲ್ಲ ಹೇಳ್ಕೊಟ್ಟಿದ್ವೇನೆ ನಿನಗೆ? ಎಂತನ ಮಾತಾಡಿದೀವೇನೋ ಭಾಗ್ಯಮ್ಮ? ಯಾತೂ ಇಲ್ಲ ಪಾಪ, ಸುಮ್ಮನೆ ಅನ್ಬಾರ್ದು. ಯಾತೂ ಇಲ್ಲ ಕಣ ಕಿಟಣಯ್ಯ.
ಇಲ್ಲ ನೋಡಮ್ಮ, ಇವಾಗ ಏನು ಮಾಡ್ತೀರ? ಹಾಂ, ಅವರು ಕಂಪ್ಲೇಂಟ್ ಮಾಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೀನು ಏನು ಮಾಡ್ತೀಯ ನೋಡಮ್ಮ. ಹ್ಞೂ, ನೀನು ಏನು ಮಾತಾಡೋದು ಮಾಡಿದ್ಮೇಲೆ ನೀನು ಡಿಸೈಡ್ ಆಗೋದು, ಏನು ಮಾತಾಡ್ತೀರ ಏನು ಹೇಳ್ತೀರ ಅಂತ. ಅವ್ರು ಹೇಳ್ತಾ ಇದ್ದಾರೆ ಇವರೇ ತಗೊಂಡಿರೋದು, ನಾವು ಕಂಪ್ಲೇಂಟ್ ಮಾಡ್ತೀವಿ.
ಮಾಡ್ಲೇ ನಾವು ಕೊಡ್ತೀವಿ ಕಂಪ್ಲೇಂಟ. ಹ್ಞೂ ನಾವು ಕೊಡ್ತೀವಿ.
ರಂಗಮ್ಮ, ಅದೇನು ಫೋನ್ನಾಗೆ ಐತೆ ಅಂದಲ್ಲ, ಅದನ್ನ ತೋರಿಸು. ಹ್ಞೂ, ಅದನ್ನ ತೋರಿಸಿ ಆಮೇಲೆ ಅದೇನು ನಿರ್ಧಾರ ತಗೋಬೇಕು ಅದು ಮಾಡೋಣ. ಆಗ ಅವರು ಮುಂದ್ಕೋಬೇಕು ಅಂಬಂಗಿದ್ರೆ ಹೋಗ್ಲಿ ಬೇಕಾದ್ರೆ ಪೊಲೀಸ್ನವ್ರನ್ನೇ ಕಳ್ಸೋಣ. ನಾವು ಬಿಡೋ ಆಗ್ಲೆಲ್ಲ ನಮ್ಮೂರಿಂದ ಹೋಗ್ಬಾರ್ದು ಕಂಪ್ಲೇಂಟು ಅದು ಇದು ಅಂತೇಳಿ ನಮ್ಮೂರಿಂದ ಹೋಗ್ಬಾರ್ದು ಅಂತ ನಾವು ಬೆಲೆ ಗೌರವ ಕೊಡ್ತೀವಲ್ಲ, ಅದಕ್ಕೆ ಹಿಂಗೆ ಮಾತಾಡೋದು ಇಷ್ಟೊಂದು ಸದ್ರದಿಂದ. ಏನು ತಿಳ್ಕೊಬಿಟ್ಟವ್ರೆಲ್ಲ ಜನ, ಹ್ಞೂ ಏನು ಹೇಳಿದ್ರು ಕೇಳ್ತಾರವ್ರು ಅಂತ ತಿಳ್ಕೊಬಿಟ್ಟವ್ರೆ. ತೋರ್ಸಮ್ಮ, ತೋರಿಸು. ಹ್ಞೂ ರಂಗಮ್ಮ, ಅದೇನು ಸಾಕ್ಷಿ ಅಂದೆಲ್ಲ ತೋರಿಸ್ಬಿಡು.
ತೋರಿಸು, ತೋರ್ಸಿದಾಗ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ತಾರೆ. ಆಮೇಲೆ ಅದೇನು ಮಾಡ್ಬೇಕು ಅಂತ ಅವರೇ ಹೇಳ್ತಾರೆ. ಹ್ಞೂ ಸಾಕ್ಷಿ ಐತೆ, ನಾವೇನು ಹೆದರ್ಕೋಬೇಕಾಗಿಲ್ಲ, ಸಾಕ್ಷಿ ಐತೆ. ಏನು ಸಾಕ್ಷಿ ಐತೆ ಲಲಿತಮ್ಮ? ಯಾತ ಸಾಕ್ಷಿ ಐತೆ ಅಂತ ಹೇಳ್ತಾ ಇದ್ದಾರೆ. ನಾನೇನು ಹೆದರಿಕೆ ಹೋಗಲ್ಲ ಅಂದರೆ ನಾನು ಧೈರ್ಯವಾಗಿ ಮಾತಾಡ್ತೀನಿ. ಅದೇನಾಗುತ್ತಾ ಹೇಳು, ಹೋಗ ನಡೀರಿ ಅಂತ ಹೇಳ್ಬಿಡ್ತೀನಿ. ನಾನು ಧೈರ್ಯ ಯಾವತ್ತಿದ್ರೂ ನಾನು ಧೈರ್ಯವಾಗಿರ್ತೀನಿ. ನಾನು ಯಾಕೆ ಹೆದರ್ಕಮಲ್ಲ, ನಾನು ಸೋಲಲ್ಲ. ನಾನು ಹಂಗೆ. ಹ್ಞೂ ನನ್ನ ಮೇಲೆ ಇಲ್ಲದೆಲ್ಲ ಗೂಬೆ ಕೊಂಡ್ರು ಸಾಕು ಬಂದವ್ರು. ನಾನು ಅದಕ್ಕೆ ನಾನು ಸರಿಯಾಗಿ ಹೇಳ್ತಾ ಇದ್ದೀನಿ. ನೋಡ್ತಾ ಇರಿ, ನಿನ್ನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.